ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನನ್ನ ಕಡೆಯಿಂದ, ನನ್ನ ಚಾನಲ್ ಕಡೆಯಿಂದ ನಿಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ, ನಾನು ಈ ವಿಡಿಯೋದಲ್ಲಿ ಯಾವ ಟಾಪಿಕ್ ಬಗ್ಗೆ, ಯಾವುದ್ರ ಬಗ್ಗೆ ನಾನು ನಿಮಗೆ ಮಾಹಿತಿಯನ್ನು ಕೊಡಲಿಕ್ಕೆ ಬಂದಿದ್ದೀನಿ ಅಂದರೆ, ನಮ್ಮ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಒಂದು ಹೊಸ ಒಂದು ಅಪ್ಡೇಟ್ಸ್ ಅನ್ಬೋದು ಅಥವಾ ಒಂದು ನವೀಕರಣ ಅನ್ಬೋದು. ಈ ಒಂದು ಸಾಮಾಜಿಕ ಭದ್ರತಾ ಮಂಡಳಿ ಕಡೆಯಿಂದ, ಕಾರ್ಮಿಕ ಸಾಮಾಜಿಕ ಭದ್ರತಾ ಮಂಡಳಿಯಿಂದ ಈಗ ಸಾಕಷ್ಟು ಒಂದು ವರ್ಗಗಳನ್ನು ಸೇರಿಸಿ ಅವ್ರಿಗೆಲ್ಲ ಬೆನಿಫಿಟ್ಸ್ ಆಗಲಿ, ಅವ್ರಿಗೆ ಒಂದು ಸಾಕಷ್ಟು ಒಂದು smart card ಆಗಲಿ, ಬೇರೆ ಬೇರೆ ರೀತಿಯಾಗಿ ಅವ್ರಿಗೆ ಸಹಾಯ ಮಾಡಲಿಕ್ಕೆ ಒಂದು ಸಾಕಷ್ಟು ವಲಯಗಳನ್ನು ಈ ಒಂದು ಒಂದು ಸಾಮಾಜಿಕ ಭದ್ರತಾ ಮಂಡಳಿ ಕಡೆಯಿಂದ ಮಾಡಿದ್ದಾರೆ, ಒಂದು ಕಾರ್ಮಿಕರ ಇಲಾಖೆ ಕಡೆಯಿಂದ. ನಮ್ಮ ಸರ್ಕಾರ, ನಾವು ಮುಂಚಿನ ಒಂದು ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಹನ್ನೊಂದು ವರ್ಗಗಳಿಗೆ ಈ ಒಂದು ಸಾಮಾಜಿಕ ಭದ್ರತಾ ಮಂಡಳಿ ಕಡೆಯಿಂದ ಒಂದು ಸ್ಮಾರ್ಟ್ ಕಾರ್ಡನ್ನ ಕೊಡ್ತಾರೆ, ಅವ್ರಿಗೆ ಬೆನಿಫಿಟ್ಗಳು ಏನಿರುತ್ತೆ ಅಂತ ಎಲ್ಲ ಎಲ್ಲ ವಿಚಾರವನ್ನು ನಾನು ಆ ವಿಡಿಯೋದಲ್ಲಿ ತಿಳಿಸಿದ್ದೆ. ಈಗ ಹನ್ನೊಂದು ವರ್ಗಗಳಿಂದ ಹಿಡಿದು ಮತ್ತು ಇತ್ತೀಚಿನ ದಿನಗಳಲ್ಲಿ ಆ ಹನ್ನೊಂದು ವರ್ಗವನ್ನು ಹಿಡಿದು ಇಪ್ಪತ್ತಾರು ವರ್ಗಗಳಿಗೆ ಅದನ್ನು ಎಕ್ಸ್ಟೆಂಡ್ ಮಾಡಿದರು. ಇತ್ತೀಚಿನ ದಿನಗಳಲ್ಲಿ ಈಗ ನಾನು ಹೇಳೋ ರೀತಿಯಲ್ಲಿ ನಾನು ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋದಾದರೆ, ಒಂದು ಪಾರಂಪರಿಕ, ಒಂದು ವಂಶ ಪಾರಂಪರಿಕವಾಗಿ ಅವರು ಮಾಡುವಂಥ ವೃತ್ತಿಯೇ ಆಗಲಿ, ಅಥವಾ ಅವರು ಅಲೆಮಾರಿಗಳು, ಅರೆ ಅಲೆಮಾರಿಗಳಲ್ಲಿ ಅವರ ವಂಶ ಪಾರಂಪರಿಕ ವೃತ್ತಿಗಳಾಗಿರಲಿ, ಮತ್ತು ಹಿಂದುಳಿದ ವರ್ಗಗಳಲ್ಲಿ ವಂಶ ಪಾರಂಪರಿಕವಾಗಿ ಮಾಡುವಂಥ ವೃತ್ತಿಗಳಾಗಿರಲಿ, ಆ ಎಲ್ಲ ಒಂದು ವೃತ್ತಿಗಳ ವರ್ಗಗಳನ್ನು ಅವರು ಗುರುತಿಸಿ ಈ ಒಂದು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಕಡೆಯಿಂದ ಅವರೆಲ್ಲರಿಗೂ ಕೂಡ ಒಂದು ಸರ್ಕಾರದ ಬೆನಿಫಿಟ್ಗಳನ್ನು ಒಂದು ಯೋಜನೆಯನ್ನು ಮಾಡಿದ್ದಾರೆ, ಬೆನಿಫಿಟ್ ಯೋಜನೆಯನ್ನು. ಆ ಒಂದು ಏನು ಹನ್ನೊಂದು ವರ್ಗ ಇತ್ತು, ಅದನ್ನು ಒಂದು ಸ್ವಲ್ಪ ದಿನ ಆದಮೇಲೆ ಸರ್ಕಾರದವರು ಅದನ್ನು ಇಪ್ಪತ್ನಾರು ಇಪ್ಪತ್ತಾರು ವರ್ಗಗಳಿಗೆ ಒಂದು ಗುರುತಿಸಿದರು. ಈಗ ಇತ್ತೀಚಿನ ಅಪ್ಡೇಟ್ಸ್ ಏನಪ್ಪ ಅಂದರೆ, ಈಗ ಈಗ ರೀಸೆಂಟಾಗಿ ಒಂದು ತೊಂಬತ್ತೊಂದು ವಲಯಗಳಿಗೆ ಅದನ್ನು ಅಪ್ಡೇಟ್ಸನ್ನು ಹೊಸ ಒಂದು ಎಲ್ಲ ವರ್ಗದವರ ಎಲ್ಲ ಒಂದು ಕರಕುಶಲ ಕರ್ಮಿಗಳಾಗಿರಲಿ, ಯಾವುದೇ ಒಂದು ಸಣ್ಣ ಒಂದು ಕಾರ್ಯಗಳನ್ನು, ಒಂದು ಕೆಲಸಗಳನ್ನು ಅವರು ವಂಶ ಪಾರಂಪರಿಕ ಆಗಿರಲಿ, ಅವರು ಸ್ವಂತ ಸ್ವ ಉದ್ಯೋಗ ಆಗಿರಲಿ, ಈ ರೀತಿ ಎಲ್ಲ ಒಂದು ವರ್ಗದವರನ್ನು ಗುರುತಿಸಿ ಅವ್ರಿಗೆ smart card ಕೊಡೋದು, ಅವ್ರಿಗೆ ಕೆಲವೊಂದು ಬೆನಿಫಿಟ್ಗಳನ್ನು ಕೊಡೋದು ಒಂದು ಸರ್ಕಾರದ ಒಂದು ಒಳ್ಳೆಯ ಯೋಜನೆ ಅನ್ಬೋದು. ಈ ಒಂದು ಬೆನಿಫಿಟನ್ನು ನೀವು ಪಡೀಲಿ ಅಂತೇಳಿ ಯಾರ್ಯಾರು ಈ ಬೆನಿಫಿಟ್ಗೆ ಒಳಪಡ್ತಾರೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲರಿಗೂ ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಯಾರ್ಯಾರು ಏನೇನು ಅರ್ಹತೆ ಇರಬೇಕು, ಯಾವ್ಯಾವ ದಾಖಲಾತಿಗಳು ಬೇಕೋ ಆ ಒಂದು ಸ್ಮಾರ್ಟ್ ಕಾರ್ಡನ್ನ ಪಡೀಲಿಕ್ಕೆ, ಮತ್ತು ಅದರಿಂದ ಏನೇನು ಬೆನಿಫಿಟ್ ಬರುತ್ತೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ.
ನಾನಿವಾಗ ನಿಮಗೆ ತಿಳಿಸ್ಕೊಡೋ ಹಾಗೆ ನಾನು ಈಗೇನು ನಮ್ಮ ಸಾಮಾಜಿಕ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯಲ್ಲಿ ಒಂದು ಹೊಸ ಅಪ್ಡೇಟ್ಸ್ ಅಂತಲೇ ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಏನೇನಪ್ಪ ಈ ಒಂದು ಸರ್ಕಾರದ ವತಿಯಿಂದ ಏನೇನು ಒಂದು ಅಪ್ಡೇಟ್ಸ್ ಬಂದಿದೆ ಅಂತ ನಾನು ನಿಮಗೆ ಯಾವ ವರ್ಗಗಳಿಗೆ ಈ ಒಂದು ಒಂದು ಬೆನಿಫಿಟ್ ಸಿಗ್ತಾ ಇದೆ ಅಂತ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ರಿಗೂ ಕೂಡ ಇದು ಉಪಯೋಗ ಆಗಲಿ ಅಂತಲೇ ನಾನು ಎಲ್ಲರೂ ಯಾರು ಇದಕ್ಕೆ ಅರ್ಹರಿದ್ದೀರೋ ಅವರು ಈ ಯೋಜನೆಯ ಉಪಯೋಗವನ್ನು ಪ್ರಯೋಜನವನ್ನು ಪಡೀಲಿ ಅಂತೇಳಿ ನಾನು ಈ ವಿಡಿಯೋವನ್ನು ನಾನು ಮಾಡಿದ್ದೀನಿ. ನಾನು ನಿಮಗೆ ಹೇಳಿದ ಹಾಗೆ ಹೊಸ ಅಪ್ಡೇಟ್ಸ್ ಅಂತೇಳಿ ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಹನ್ನೊಂದು ವರ್ಗಗಳಿಂದ ಹಿಡಿದು ತೊಂಬತ್ತೊಂದು ವರ್ಗಗಳವರೆಗೆ ಈ ಯೋಜನೆಯನ್ನು ಒಂದು ಅಪ್ಡೇಟ್ಸನ್ನು ಮಾಡಿದ್ದಾರೆ, ನವೀಕರಣವನ್ನು ಮಾಡಿದ್ದಾರೆ ಅಂತ ಅಂದ್ಕೊಳ್ಳೋಣ. ನವೀಕರಿಸಿದ್ದಾರೆ. ಹನ್ನೊಂದು ವರ್ಗಗಳಿಗೆ ಇದ್ದಂಥ ಈ ಬೆನಿಫಿಟ್ಸನ್ನು ಈಗ ತೊಂಬತ್ತೊಂದು ವರ್ಗಗಳನ್ನು ಗುರುತಿಸಿ ಈ ಬೆನಿಫಿಟ್ಸನ್ನು ಈ ಬೆನಿಫಿಷಿಯರಿಗೆ ಈ ಯೋಜನೆಯ ಒಂದು ಪ್ರಯೋಜನವನ್ನು ಪಡೀಲಿ ಅಂತೇಳಿ ಸರ್ಕಾರದ ವತಿಯಿಂದ ಈ ಯೋಜನೆಯನ್ನು ಮಾಡಿದ್ದಾರೆ. ಆ ಒಂದು ಬೆನಿಫಿಟ್ಸ್ ಏನಪ್ಪ ಅಂದರೆ, ಒಂದು ಅಂಬೇಡ್ಕರ್ ಸ ಕಾರ್ಮಿಕ ಸಹಾಯಹಸ್ತ ಯೋಜನೆ ಅಡಿಯಲ್ಲಿ ಒಂದು ಅದಕ್ಕೆ ಒಂದು ಈ ಒಂದು ಏನು ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿ ಕಡೆಯಿಂದ ಒಂದು ಏನು ಮುಂಚೆ ನಮಗೆ ಗೊತ್ತಿತ್ತು, ಅಸಂಘಟಿತ ಕಾರ್ಮಿಕರಿಗೆ ಒಂದು ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆ ಅಡಿಯಲ್ಲಿ ಒಂದು ಗುರುತಿಸಿ ಅವರಿಗೆ ಒಂದು ಸ್ಮಾರ್ಟ್ ಕಾರ್ಡ್ನ ಕೊಡ್ತಾ ಇದ್ರು. ಅದೇ ಯೋಜನೆ ಅಡಿಯಲ್ಲಿ ಈಗ ಕರ್ನಾಟಕ ರಾಜ್ಯ ಸರ್ಕಾರವು ಅಸಂಘಟಿತ ವರ್ಗಗಳಲ್ಲಿ ದುಡಿಯುತ್ತಿರುವ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಒದಗಿಸುವ ಉದ್ದೇಶದಿಂದ ಕರ್ನಾಟಕ ರಾಜ್ಯ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತಾ ಮಂಡಳಿಯ ಮೂಲಕ ಅಂಬೇಡ್ಕರ್ ಕಾರ್ಮಿಕ ಸಹಾಯಹಸ್ತ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗುತ್ತಿದೆ. ಸದರಿ ಯೋಜನೆ ಅಡಿ ಅಂದರೆ ಸದರಿ ಮುಂಚೆ ಏನಿತ್ತು ಆ ಯೋಜನೆ ಅಡಿಯಲ್ಲಿ ಈ ಕೆಳಕಂಡ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಏನಪ್ಪ ಕಾರ್ಯಕ್ರಮಗಳು ಅಂದರೆ, ಈ ಮುಂಚೆ ಒಂದು ನಾನು ಹೇಳಿದ ಹಾಗೆ ಹನ್ನೊಂದು ವರ್ಗ ಇದ್ದದನ್ನ ಇಪ್ಪತ್ತಾರು ವರ್ಗಕ್ಕೆ ಮಾಡಿದ್ರು. ಈ ಯೋಜನೆಯಲ್ಲಿ ಪ್ರಾರಂಭಿಕವಾಗಿ ಏನು ಮುಂಚೆ ಸ್ಟಾರ್ಟಿಂಗಲ್ಲಿ ಹನ್ನೊಂದು ಇದ್ದದನ್ನ ಈ ಒಂದು ಸರ್ಕಾರ ಬಂದ ಮೇಲೆ ಅದನ್ನ ಇಪ್ಪತ್ತಾರು ವರ್ಗಗಳಿಗೆ ಅದನ್ನ ಒಂದು ನೋಂದಾಯಿಸಿ ನವೀಕರಿಸಿದ್ರು. ಈ ಯೋಜನೆಯಡಿ ಪ್ರಾರಂಭಿಕವಾಗಿ ಇಪ್ಪತ್ತಾರು ವರ್ಗಗಳ ಅಸಂಘಟಿತ ಕಾರ್ಮಿಕರನ್ನು ನೋಂದಾಯಿಸಲಾಗುತ್ತಿತ್ತು. ಪ್ರಸ್ತುತವಾಗಿ ಹೊಸದಾಗಿ ಈಗ ಇತ್ತೀಚೆಗೆ ಹಿಂದುಳಿದ ವರ್ಗಗಳ ಪ್ರವರ್ಗ one, two A, three A ಮತ್ತು ತ್ರೀ ಬಿಗೆ ಸೇರಿದ ಪಾರಂಪರಿಕ ವೃತ್ತಿಯಲ್ಲಿ ತೊಡಗಿರುವ, ಅಂದರೆ ಪಾರಂಪರಿಕ ಅಂದರೆ ಅವರ ವಂಶ ಪಾರಂಪರಿಕವಾಗಿ ಏನು ಒಂದು ಬುಟ್ಟಿ ಎಣೆಯೋದಾಗಿರಲಿ, ಒಂದು ವಾದ್ಯವನ್ನು ಮಾಡೋದಾಗಿರಲಿ, ಒಂದು ಹೂ ಕಟ್ಟೋದಾಗಿರಲಿ, ಒಂದು ಅವರ ಏನು ಮುಂಚೆ ಅವರ ಪಾರಂಪರಿಕವಾಗಿ ವಂಶ ಪಾರಂಪರಿಕವಾಗಿ ಏನು ಒಂದು ಕೆಲಸವನ್ನು ಮಾಡ್ತಾ ಇರ್ತಾರೋ ಅವರಿಗೆನ್ನ ಗುರುತಿಸಿ ಈ ಇತ್ತೀಚೆಗೆ ಮತ್ತೆ ಅದಕ್ಕೆ ಹಿಂದುಳಿದ ವರ್ಗಗಳಲ್ಲಿ ಮೂವತ್ತೆಂಟು ವರ್ಗಗಳನ್ನು ಗುರುತಿಸಿದ್ದಾರೆ.
ಹಾಗೂ ಹಿಂದುಳಿದ ವರ್ಗಗಳ ಅಲೆಮಾರಿ ಅಂದರೆ ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಅಲೆಮಾರಿಗಳಾಗಿ ಹೋಗಿ ಅವರ ವೃತ್ತಿಯನ್ನು ಮಾಡುವಂಥ ಪಂಗಡ ಕುಲಕಸುಬಿನಲ್ಲಿ ತೊಡಗಿರುವ, ಅಂದರೆ ಅವರ ಕುಲಕಸುಬು ಈ ಕಮ್ಮಾರ ಚಮ್ಮಾರರಾಗಿರಲಿ, ಈ ರೀತಿ ಅವರ ಕುಲಕಸುಬುಗಳನ್ನು ಗುರುತಿಸಿ ಅದರಲ್ಲಿ ಅಲೆಮಾರಿ ಮತ್ತು ಅರೆ ಅರೆ ಅಲೆಮಾರಿಗಳಲ್ಲಿ ಇಪ್ಪತ್ತೇಳು ವರ್ಗಗಳ ಜ ಕಾರ್ಮಿಕರು ಸೇರಿದಂತೆ ಒಟ್ಟಾರೆ ತೊಂಬತ್ತೊಂದು ವರ್ಗಗಳ ಕಾರ್ಮಿಕರನ್ನು ಉಚಿತವಾಗಿ ನೋಂದಾಯಿಸಿ ಸೌಲಭ್ಯಗಳನ್ನೊಳಗೊಂಡ ಸ್ಮಾರ್ಟ್ ಕಾರ್ಡ್ ನೀಡಲಾಗುತ್ತಿದ್ದು, ಸದರಿ ಕಾರ್ಮಿಕರು ಸುಮಾರು ಮೂವತ್ತೈದು ಲಕ್ಷ ಇರುವುದರಿಂದ ಇರುವುದಾಗಿ ಅಂದಾಜಿಸಲಾಗಿದೆ. ಸದರಿ ಅಸಂಘಟಿತ ವರ್ಗಗಳ ಪಟ್ಟಿ ಕೆಳಕಂಡಂತಿದೆ ಅಂತ ಹೇಳ್ತಾರೆ. ಇದಕ್ಕೆ ಕೆಳಗಡೆ ಇದೆ ಯಾರ್ಯಾರು ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ ಮುಂದೆ, ಯಾರ್ಯಾರು ಇದಕ್ಕೆ ಬೆನಿಫಿಷಿಯರ್ ಆಗಿರ್ತಾರೆ ಅಂತ, ಇದಕ್ಕೆ ಅರ್ಹರು ಯಾರಾಗಿರ್ತಾರೆ, ಈ ಒಂದು ಸ್ಮಾರ್ಟ್ ಕಾರ್ಡ್ನ ಈ ಒಂದು ಯೋಜನೆಯನ್ನು ಪಡಲಿಕ್ಕೆ ಅವರು ಅರ್ಹರು ಏನೇನು ಇರಬೇಕು, ಅವರು ನಮ್ಮ ಕರ್ನಾಟಕದ ಮಾತ್ರ ನಿವಾಸಿಗಳಾಗಿರಬೇಕು, ಅವರ ವಯಸ್ಸು ಹದಿನೆಂಟರಿಂದ ಅರುವತ್ತು ವರ್ಷದ ಒಳಗಡೆ ಇರಬೇಕು, ಅವರ ಆದಾಯ ತೆರಿಗೆ ಪಾವತಿಸಬಾರ್ದು, ಅವರು ಟ್ಯಾಕ್ಸನ್ನು ಪಾತ್ ಪಾವತಿಸುವಂಥ ವ್ಯಕ್ತಿಗಳಾಗಿರಬಾರ್ದು, ಅವರು ಬೇರೆ ಕೆಲಸದಲ್ಲಿ ಒಂದು ಕೆಲಸವನ್ನು ಮಾಡ್ತಾ ಇದ್ದು ಅವ್ರಿಗೆ ಪಿ ಎಫ್ ಮತ್ತು ಇ ಎಸ್ ಐ ಸೌಲಭ್ಯ ಹೊಂದಿರಬಾರ್ದು. ಹಾಗೆ ನಾವು ನೆಕ್ಸ್ಟ್ ಬರೋದಾದರೆ ನೋಂದಾಯ ನೋಂದಣಿಗೆ ಸಲ್ಲಿಸಬೇಕಾದ ದಾಖಲೆಗಳು ಏನೇನು, ಈ ಒಂದು ಸ್ಮಾರ್ಟ್ ಕಾರ್ಡ್ನ ಪಡಿಲಿಕ್ಕೆ ನಮಗೆ ಬೇಕಾಗುವಂಥ ದಾಖಲೆಗಳೇನು, ಮತ್ತು ಮೇಲ್ಕಂಡ ಅಸಂಘಟಿತ ವರ್ಗಗಳಿಗೆ ಸೇರಿದ ಕಾರ್ಮಿಕರ ಮಂಡಳಿ ಏನು ಅದು ವೆಬ್ಸೈಟ್ ಕೊಟ್ಟಿದ್ದಾರೆ. ಆ ವೆಬ್ಸೈಟನ್ನು ನನ್ನ ವಿಡಿಯೋದ ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಲಿಂಕಲ್ಲೂ ಕೂಡ ಕೊಡ್ತೀನಿ, ನೀವು ಅಲ್ಲಿಂದನೂ ಕೂಡ ಚೆಕ್ ಮಾಡ್ಕೋಬೋದು. W W dot K S U W S S B dot Karnataka dot in ಅನ್ನೋ ಪೋರ್ಟಲ್ನಲ್ಲಿ ಈ ಕೆಳಕಂಡ ಅಗತ್ಯ ದಾಖಲೆಗಳೊಂದಿಗೆ ನೋಂದಣಿ ಮಾಡಿಕೊಳ್ಳುವುದು ಅಂತ ಹೇಳ್ತಾ ಇದ್ದಾರೆ. ನಾನು ಈಗಾಗಲೇ ಒಂದು ಯಾವ ರೀತಿಯನ್ನು ಅರ್ಜಿ ಸಲ್ಲಿಸೋದನ್ನೂ ತೋರಿಸಿದ್ದೀನಿ ನನ್ನ ಓದು ವಿಡಿಯೋದಲ್ಲಿ. ಹೇಗೆ ಮತ್ತು ಆ ಕಾರ್ಡನ್ನು ಅಪ್ರೂವ್ ಆದಮೇಲೆ ಒಂದು ವಾರದಿಂದ ಹದಿನೈದು ದಿನ ಆದಮೇಲೆ ಆ ಕಾರ್ಡನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂತ ನಾನು ಕೂಡ ನನ್ನ ವಿಡಿಯೋದಲ್ಲಿ ನಾನು ನಿಮಗೆ ನನ್ನ ಚಾನಲ್ ಹೇಳಿ ತೋರಿಸಿದ್ದೀನಿ. ಹಾಗಾಗಿ ನೀವು ನಮ್ಮ S V Seva Tech YouTube ಚಾನಲ್ನ ಏನಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಆ ವಿಡಿಯೋಗಳನ್ನು ಕೂಡ ನೀವು ನೋಡಿ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಒಂದು ದಾಖಲಾತಿಗಳು ಏನೇನು ಬೇಕು ಅಂದರೆ ಆ ಒಂದು ಇತ್ತೀಚಿನ ಭಾವಚಿತ್ರ, ಒಂದು ಪಾಸ್ಪೋರ್ಟ್ ಸೈಜ್ ಅಳತೆಯ ಒಂದು ಭಾವಚಿತ್ರ ಬೇಕಾಗುತ್ತೆ. ವಯಸ್ಸಿನ ಪ್ರಮಾಣ ಪತ್ರ ಅಂದರೆ ಏಜ್ ಪ್ರೂಫ್, ಅವರ ಆಧಾರ್ ಕಾರ್ಡ್ ಆಗಿರ್ಬೋದು. ಹೆಚ್ಚಿಲ್ಲಿ ನಾನು ಅರ್ಜಿ ಸಲ್ಲಿಸಬೇಕಾದ್ರೆ ಹಾಕಿರೋದು ಆಧಾರ್ ಕಾರ್ಡೇ ಮೇಯ್ನ್ ಆಗಿರುತ್ತೆ. ಶಾಲಾ ದಾಖಲಾತಿ ಆಗಿರ್ಬೋದು, ಜನನ ಪ್ರಮಾಣ ಪತ್ರ ಆಗಿರ್ಬೋದು, ಚಲನಾ ಪರವಾನಗಿ ಅಂದರೆ ಡಿ ಎಲ್ ಆಗಿರ್ಬೋದು, ಪಾಸ್ಪೋರ್ಟ್ ಆಗಿರ್ಬೋದು, ಚುನಾವಣಾ ಗುರುತಿನ ಚೀಟಿ ಅಂದರೆ ಒಂದು ವೋಟರ್ I D ಆಗಿರ್ಬೋದು, ಜನ್ಮ ದಿನಾಂಕ ದಾಖಲಿಸಿದ ಪಾನ್ ಕಾರ್ಡ್, ಪಾನ್ ಕಾರ್ಡಲ್ಲಿ ಡೇಟ್ ಆಫ್ ಬರ್ತ್ ಇರುವಂಥ ಪಾನ್ ಕಾರ್ಡ್, ಇವುಗಳಲ್ಲಿ ಯಾವುದಾದರೂ ಒಂದು ಪ್ರತಿಯನ್ನು ಅಪ್ಲೋಡ್ ಮಾಡುವುದು ಅಂದರೆ ಆಧಾರ್ ಕಾರ್ಡ್ ಇದ್ದರೆ ಸಾಕು. ಆಧಾರ್ ಕಾರ್ಡ್ ಅದ್ರ ಜೊತೆ ಆಧಾರ್ ಕಾರ್ಡ್ ಇರಬೇಕು. ಪಡಿತರ ಚೀಟಿ ಲಭ್ಯವಿದ್ದಲ್ಲಿ ಅಂದರೆ ಹಂಡ್ರೆಡ್ ಪರ್ಸೆಂಟಲ್ಲಿ ಅವರು ಹೇಳಿರೋ ಹಾಗೆ ಲಭ್ಯವಿದ್ದಲ್ಲಿ ಅಂತಲ್ಲ, ಅಲ್ಲಿ ಅಪ್ಲೋಡ್ ಮಾಡಲೇಬೇಕಾಗುತ್ತೆ. ನಾನು ಅರ್ಜಿ ಸಲ್ಲಿಸಬೇಕಾದ್ರೆ ನಾನು ನೋಡಿದ್ದೀನಿ, ಅದು ಹಂಡ್ರೆಡ್ ಪರ್ಸೆಂಟ್ ಬೇಕಾಗುತ್ತೆ ಆಧಾರ್ ರೇಷನ್ ಕಾರ್ಡು. ಹಾಗಾಗಿ ರೇಷನ್ ಕಾರ್ಡ್ ಬೇಕು ಮತ್ತು ಬ್ಯಾಂಕ್ ಪಾಸ್ಬುಕ್ ಬೇಕು. ನಿಮ್ಮ ಒಂದು ಕುಟುಂಬ ಸದಸ್ಯರ ಒಂದು ಆ ಒಂದು ಕಾರ್ಡಿಗೆ ನೀವು ಅವರನ್ನು ಒಂದು ಕುಟುಂಬ ಸದಸ್ಯರನ್ನು ಅದಕ್ಕೆ ಎಂಟ್ರಿ ಮಾಡಬೇಕು ಅಂದರೆ ಅವರ ಕುಟುಂಬ ಸದಸ್ಯರ ಎಲ್ಲರ ಆಧಾರ್ ಕಾರ್ಡ್ಗಳನ್ನು ನೀವು ಜೆರಾಕ್ಸ್ ಪ್ರತಿಯನ್ನು ಕೊಡಬೇಕಾಗುತ್ತೆ ಅರ್ಜಿ ಸಲ್ಲಿಸ್ಬೇಕಾದ್ರೆ. ಹಾಗೆ ನಾವು ನೆಕ್ಸ್ಟ್ ನೋಡೋದಾದರೆ ಒಂದು ಯೋಜನೆಯಡಿ ದೊರಕುವ ಸೌಲಭ್ಯಗಳು ಮತ್ತು ಯೋಜನೆಯಡಿಯಲ್ಲಿ ನೋಂದಾಯಿತರಾದ ಎಲ್ಲ ಕಾರ್ಮಿಕರು ಈ ಕೆಳಕಂಡ ಸೌಲಭ್ಯಗಳನ್ನು ಪಡೆಯಲು ಅರ್ಹರಿರ್ತಾರೆ. ಅವರಿಗೆ ಏನೇನು ಸೌಲಭ್ಯಗಳು ದೊರೆಯುತ್ತೆ ಅಂದರೆ ಅಪಘಾತ ಪರಿಹಾರ ಸೌಲಭ್ಯವನ್ನು ಕೊಡ್ತಾರೆ. ಅವ್ರಿಗೇನಾದರೂ ಅಕಸ್ಮಾತ್ ಕೆಲಸದಲ್ಲಿ ನಿರ್ವಹಿಸ್ತಾ ಇದ್ದು ಅವ್ರಿಗೇನಾದರೂ ಅಪಘಾತ ಆದರೆ ಅಪಘಾತ ಪರಿಹಾರವನ್ನು ಕೊಡ್ತಾರೆ. ಅಪಘಾತದಿಂದ ಮರಣ ಹೊಂದಿದ್ದಲ್ಲಿ ಅವರೇನಾದರೂ ಡೆತ್ ಆದರೆ ಅವರ ನಾಮ ನಿರ್ದೇಶಿತರಿಗೆ, ಹಾಗಾಗಿ ನೀವು ಅರ್ಜಿಯನ್ನು ಸಲ್ಲಿಸ್ಬೇಕಾದ್ರೆ ಅವ್ರ ಮನೆಯಲ್ಲಿ ಸ ಕುಟುಂಬ ಸದಸ್ಯರನ್ನು ಸೇರಿಸೋದು ಮತ್ತು ನಾಮಿನಿ ಮಾಡೋದು ಅತಿ ಮುಖ್ಯವಾಗಿರುತ್ತೆ. ಒಂದು ಹೊಂದಿದ್ದಲ್ಲಿ ಅವರ ನಾಮ ನಿರ್ದೇಶಿತ ಅವರಿಗೆ ಅವ್ರು ಯಾರು ನಾಮಿನಿಗೆ ಕೊಟ್ಟಿರ್ತಾರೆ ಅವರಿಗೆ ಒಂದು ಲಕ್ಷ ಪರಿಹಾರವನ್ನು ಕೊಡ್ತಾರೆ. ಅಪಘಾತ ಸಂಪೂರ್ಣ ಮತ್ತು ಭಾಗಶಃ ದುರ್ಬಲತೆ ಹೊಂದಿದ್ದಲ್ಲಿ ಒಂದು ಲಕ್ಷಗಳವರೆಗೆ ಪರಿಹಾರ ಶೇಕಡವಾರು ದುರ್ಬಲತೆ ಆಧಾರದ ಮೇಲೆ ಅವರೇನಾದರೂ ಅಪಘಾತದಲ್ಲಿ ಅವ್ರಿಗೇನಾದರೂ ನ್ಯೂನ್ಯತೆಗಳು ದುರ್ಬಲತೆ ಹೊಂದಿದ್ರೆ ಅವ್ರಿಗೆ ಕೈಯೋ ಕಾಲೋ ಏನಾದರೂ ಒಂದು ಸಮಸ್ಯೆ ಅಪಘಾತ ಹೊಂದಿದ ಮೇಲೆ ಅವರಿಗೆ ಏನಾದರೂ ಸ್ಟಾರ್ಟ್ ಆದರೆ ಅವರಿಗೆ ಒಂದು ಲಕ್ಷದವರೆಗೆ ಪರಿಹಾರವನ್ನು ಕೊಡ್ತಾರೆ. ಆದರೆ ಅವರಿಗೆ ಎಷ್ಟು ಒಂದು ಡ್ಯಾಮೇಜ್ ಆಗಿರುತ್ತೋ ಬಾಡಿಗೆ ಅದರ ಆಧಾರದ ಮೇಲೆ ಅವರಿಗೆ ಒಂದು ಪರಿಹಾರವನ್ನು ಕೊಡ್ತಾರೆ. ಆಸ್ಪತ್ರೆ ವೆಚ್ಚ ಮರುಪಾವತಿ, ಆಸ್ಪತ್ರೆ ವೆಚ್ಚ ಮರುಪಾವತಿ ರು ಐವತ್ತು ಸಾವಿರಗಳವರೆಗೆ. ಅಪಘಾತ ಪ್ರಕರಣಗಳಲ್ಲಿ ಮಾತ್ರ ಅವ್ರಿಗೇನಾದರೂ ಆಕ್ಸಿಡೆಂಟ್ ಆಗಿ ಅವ್ರಿಗೇನಾದರೂ ಅವರು ಆಸ್ಪತ್ರೆ ದಾಖಲಾಗಿ ಅವ್ರಿಗೇನಾದರೂ ಟ್ರೀಟ್ಮೆಂಟ್ ನಡೆದ್ರೆ ಅವ್ರಿಗೆ ಅರವ ಐವತ್ತು ಸಾವಿರಗಳವರೆಗೆ ಒಂದು ಹಣವನ್ನು ಕೊಡ್ತಾರೆ. ಸಹಜ ಮರಣ ಪರಿಹಾರ ಮತ್ತು ಅಂತ್ಯಕ್ರಿಯೆ ವೆಚ್ಚ, ಅವರೇನಾದರೂ ಆ ನೋಂದಾಯಿತ ಒಂದು ಬೆನಿ ಕಾರ್ಮಿಕರಾಗಿದ್ದರೆ ಈ ಒಂದು ಅಸಂಘಟಿತ ಕಾರ್ಮಿಕರ ಭದ್ರತಾ ಮಂಡಳಿಯಲ್ಲಿ ಅವರೇನಾದರೂ ನೋಂದಾಯಿತರಾಗಿದ್ದು ಆ ಒಂದು ಅವರೇನಾದರೂ ಸಹ ಸಹಜ ಒಂದು ಮರಣ ಹೊಂದಿದ್ರೆ ಅವರಿಗೆ ಪರಿಹಾರ ಮತ್ತು ಅಂತ್ಯ ಅಂತ್ಯಕ್ರಿಯೆಗೆ ಮಾಡಲಿಕ್ಕೆ ಒಂದಿಷ್ಟು ಹತ್ತು ಸಾವಿರ ಧನ ಸಹಾಯವನ್ನು ಕೊಡ್ತಾರೆ. ನೋಂದಾಯಿತ ಫಲಾನುಭವಿಯ ವಹ ವಯೋಸಹಜ ಅಂದರೆ ಅವರು ವಯಸ್ಸಾಗಿ ಸತ್ತೋದ್ರೆ, ಮತ್ತು ಕಾಯಿಲೆಯಾಗಿ ಸತ್ತೋದ್ರೆ, ಅಕಾಲಿಕ ಅಥವಾ ಇನ್ನಿತರ ಕಾರಣಗಳಿಂದ ಮರಣ ಹೊಂದಿದರೆ, ಅಂದರೆ ಸಹಜ ಮರಣ ಹೊಂದಿದ್ರೆ ಫಲಾನುಭವಿಯ ಕುಟುಂಬದವರಿಗೆ ಅಂತ್ಯಕ್ರಿಯೆ ವೆಚ್ಚವಾಗಿ ಹತ್ತು ಹತ್ತು ಸಾವಿರ ಧನ ಸಹಾಯವನ್ನು ಕೊಡ್ತಾರೆ. ಈ ಒಂದು ಬೆನಿಫಿಟನ್ನು ಅವರು ಹೇಗೆ ಕ್ಲೈಮ್ ಮಾಡಬೇಕು ಅಂದರೆ, ಅರ್ಜಿದಾರ ಅಥವಾ ಫಲಾನುಭವಿಯ ಅಪಘಾತ ಪರಿಹಾರಕ್ಕಾಗಿ ಅಪಘಾತ ಸಂಭವಿಸಿದ ಒಂದು ವರ್ಷದೊಳಗೆ ಹಾಗೂ ಸಹಜ ಮರಣ ಪ್ರಕರಣಗಳಲ್ಲಿ ಮರಣ ದಿನಾಂಕದಿಂದ ಆರು ತಿಂಗಳ ಅವಧಿಯೊಳಗೆ ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಗತ್ಯ ದಾಖಲೆಯೊಂದಿಗೆ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಅರ್ಜಿದಾರ ಅಥವಾ ಫಲಾನುಭವಿ ಅಪಘಾತ ಪರಿಹಾ ಪರಿಹಾರ ಏನಾದರೂ ಅವರು ಅಪಘಾತ ಹೊಂದಿ ಸತ್ತೋದ್ರೆ ಅವರ ಮನೆಯಲ್ಲಿರುವಂಥ ಕುಟುಂಬ ಸದಸ್ಯರು ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಒಂದು ವರ್ಷದೊಳಗೆ ಅವರು ಆ ಅರ್ಜಿಯನ್ನು ಸಲ್ಲಿಸಿ ಅಪಘಾತ ಪರಿಹಾರ ಹಣವನ್ನು ಅವರು ತಗೋಬೋದು. ಅದೇ ರೀತಿ ಸಹಜವಾಗಿ ಮರಣವನ್ನು ಹೊಂದಿದ್ರೆ ಮ ಸಹಜವಾಗಿ ಮರಣವನ್ನು ಹೊಂದಿದ್ರೆ ಅವರು ಮರಣ ಪ್ರಕರಣದ ದಿನ ಆರು ತಿಂಗಳೊಳಗೆ, ಆರು ತಿಂಗಳು ಸಹಜವಾಗಿ ಅಪಘಾತವಾಗಿ ಮರಣ ಹೊಂದಿದ್ರೆ ಒಂದು ವರ್ಷದ ಒಳಗಡೆ ಅವರು ಪರಿಹಾರವನ್ನು ಹಾಕ್ಲಿಕ್ಕೆ ಆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶ ಇರುತ್ತೆ. ಹಾಗೆ ಸಹಜವಾಗಿ ಮರಣವನ್ನು ಹೊಂದಿದ್ರೆ ಅವರು ಆರು ತಿಂಗಳೊಳಗೆ ಸೇವಾ ಸಿಂಧು ಏನು ಸೇವಾ ಸಿಂಧು ಪೋರ್ಟಲ್ ಮೂಲಕ ಅಗತ್ಯ ದಾತ ದಾಖಲೆಗಳೊಂದಿಗೆ ಅರ್ಜಿಯನ್ನು ಸಲ್ಲಿಸಿ ಈ ಒಂದು ಕ್ಲೈಮ್ ಪರಿಹಾರವನ್ನು ಅವರು ಪಡೀಬೋದು. ಹಾಗೆ ನಾವು ಪ್ರಾರಂಭಿಕವಾಗಿ ಗುರುತಿಸಲಾದ ಇಪ್ಪತ್ತಾರು ವರ್ಗಗಳು ಯಾವುವು ಅಂದರೆ, ಫಸ್ಟ್ ಸ್ಟಾರ್ಟಿಂಗಲ್ಲಿ ಹನ್ನೊಂದರಿಂದ ಇಪ್ಪತ್ತಾರಕ್ಕೆ ಮಾಡಿದ್ರು. ಇವೆಲ್ಲ ಮುಂಚೆ ಇದ್ದು ಬಿಡಿ ಕಾರ್ಮಿಕರು, ಅಸಂಘಟಿತ ವಿಕಲಚೇತನ ಕಾರ್ಮಿಕರು, ಹೀಗೆ ಸಾಕಷ್ಟು ಇಲ್ಲೆಲ್ಲ ಇದೆ. ನೀವು ಆರಾಮಾಗಿ ನೀವು ಓದ್ಕೊಳ್ಳಿ, ಅವು ವೆಬ್ಸೈಟ್ ಮುಖಾಂತರ ಹೋಗಿ. ಇಲ್ಲಿ ಕಲ್ಯಾಣ ಮಂಟಪದಲ್ಲಿ ಒಂದು ಪೆಂಡಲ್ಗಳನ್ನ ಒಡೆಯರಾಗಿರಲಿ, ಸಭಾಭವನ ಮತ್ತು ಟೆಂಟ್ಗಳನ್ನು ಹಾಕೋರು, ಕೇಬಲ್ ಕಾರ್ಮಿಕರಾಗಿರಲಿ, ಚಪ್ಪಲಿ ತಯಾರಕರಾಗಿರಲಿ, ರಿಪೇರಿ ಮಾಡೋರಾಗಿರಲಿ, ಬಿದಿರು ವೃತ್ತಿಯಲ್ಲಿ ಮೇ ಮೇದಾರರಾಗಿರಲಿ, ಈ ಒಂದು ಇಪ್ಪತ್ತಾರು ವರ್ಗಗಳನ್ನು ಗುರುತಿಸಿದ್ರು. ಈಗ ಮತ್ತೆ ನಾನು ಹೊಸ ಅಪ್ಡೇಟ್ಸ್ ಅಂದರೆ ಈ ಇಪ್ಪತ್ತಾರಕ್ಕೆ ಮಾತ್ರ ಇತ್ತು, ಈಗ ಹೊಸ ವೆಬ್ಸೈಟ್ಸ್ ಇಲ್ಲೇ ಇರೋದು ನೋಡಿ. ಹೊಸದಾಗಿ ಸೇರ್ಪಡಿಸ ಮಾಡಲಾಗಿರುವ ಅರವತ್ತೈದು ಅಸಂಘಟಿತ ವರ್ಗಗಳು ಅಂತ. ಇಲ್ಲಿ ಹಿಂದುಳಿದ ವರ್ಗಗಳ ಪ್ರವರ್ಗ ಒಂದು, ಎರಡು, ಎರಡು ಎ, ಎರಡು ಬಿ, ಎರಡು ಎ, ಮೂರು ಎ ಮತ್ತು ಮೂರು ಬಿಗೆ ಸೇರಿದ ಪಾರಂಪರಿಕ ವೃತ್ತಿಯಲ್ಲಿ ತೊಡಗಿರುವ ಕಾರ್ಮಿಕರು ಅವರ ವಂಶ ಪಾರಂಪರಿಕವಾಗಿ ಆ ಒಂದು ವೃತ್ತಿಯನ್ನು ಮಾಡ್ತಾ ಇರೋರ್ಗೂ ಕೂಡ ಈ ಒಂದು ಸ್ಮಾರ್ಟ್ ಕಾರ್ಡನ್ನು ಗುರುತಿಸಿ ಕೊಡ್ತಾ ಇದ್ದಾರೆ. ಅವರೇನಾದರೂ ಬಡಗಿಸ್ತನ, ಮರ ಕೆತ್ತನೆ ಮಾಡೋದು, ಗೊಂಬೆಗಳನ್ನ ಕೆತ್ತರಿಸೋದು, ಕೆತ್ತೋ ಅಂಥದ್ದು ಅಂಥ ಒಂದು ಕೆಲಸವನ್ನು ಮಾಡೋರ್ಗೂ ಇದು ಕೊಡ್ತಾರೆ. ಉಣ್ಣೆ ಮತ್ತು ಕಂಬಳಿ ಈ ಒಂದು ಮುಂಚೆ ಆವಾಗ ಕಂಬಳಿಗಳನ್ನು ಹಳ್ಳಿ ಹಳ್ಳಿಯಲ್ಲಿ ಮಾರಲಿಕ್ಕೆ ಬರೋರು, ಅಂಥವ್ರಿಗೂ ಕೂಡ ಒಂದು ಈ ಒಂದು ವಲಯದಲ್ಲಿ ಗುರುತಿಸಿದ್ದಾರೆ. ಆಮೇಲೆ ಅಡಿಕೆ ಹಾಳೆಯಿಂದ ತಟ್ಟೆ ತಯಾರಿಕೆ ಮಾಡೋರು, ಈಗ ನೋಡ್ರಿ ಅವ್ರನ್ನೂ ಕೂಡ ಸೇರಿಸಿದ್ದಾರೆ. ಪರಕೆ ಕಡ್ಡಿ ತಯಾರಿಕೆ, ಈ ಪರಕೆ ಕಡ್ಡಿಗಳನ್ನ ತಯಾರಿಸೋರು, ಸುಣ್ಣ ಸುಡೋರು, ವಾಲ್ಗ ಊದುವವರು, ನಾನು ಹೇಳಿದ್ನಲ್ಲ ವಾಲ್ಗ ವಾದ್ಯ ಮಾಡೋ ಅಂಥವ್ರು, ಏ ಈ ಚಾಪೆ ಈ ಥರದ ತ ವಸ್ತುಗಳನ್ನು ತಯಾರಿಸೋರು, ಬೆತ್ತದ ಕೆಲಸ, ರಟನ್ ಆಟಿಕೆ ಗೊಂಬೆ ತಯಾರಿಕರು, ಅಗರಬತ್ತಿ ಮಾಡೋರು. ನೋಡಿ ಈಗ ಹೆಣ್ಮಕ್ಳು ತುಂಬಾನೇ ಅಗರಬತ್ತಿ ತಯಾರು ಮಾಡ್ತಾರೆ, ಅವ್ರಿಗೂ ಕೂಡ ಈ ಸ್ಮಾರ್ಟ್ ಕಾರ್ಡ್ನ ಪಡಿಬೋದು. ಸ್ಮಶಾನ ಕಾರ್ಮಿಕರು, ಮಶಾನಗಳಲ್ಲಿ ಕಾಯ್ತಾರಲ್ಲ ವಾಚ್ಮೆನ್ ಆಗಿ, ಅವರು ಕೂಡ. ವಿಗ್ರಹ ಮತ್ತು ಕಲ್ಲು ಕೆತ್ತನೆ ಕೆಲಸಗಾರರು, ಮೀನುಗಾರರು, ನಾಟಿ ಔಷಧಿ ತಯಾರಿ, ಈಗೆಲ್ಲ ಹೆಚ್ಚು ಪ್ರಚೋದನೆ ಬರ್ತಾ ಇರೋದು ನಾಟಿ ಔಷಧಿದು, ಅವರು ಕೂಡ ಈ ಕಾರ್ಡನ್ನು ಪಡಿಬೋದು. ಬಣ್ಣ ಶೃಂಗಾರ, ಬ್ಯೂಟಿ ಪಾರ್ಲರ್ ಮಾಡೋಂಥ ವೃತ್ತಿ ಹೆಣ್ಮಕ್ಳದ್ದು, ಅವರು ಕೂಡ ಈ ಕಾರ್ಡನ್ನು ಪಡಿಬೋದು. ಸೀಟ್ ನೋಡ್ರಿ, ಬೈಸಿಕಲ್ ಮೆಕ್ಯಾನಿಕ್ ರಿಪೇರಿ ಮಾಡೋರು, ಪಾತ್ರೆಗಳಲ್ಲಿ ಕಲಾಯಿ ಹಾಕೋದು, ಪಾತ್ರೆಗಳು ಅವಾಗೆಲ್ಲ ಈ ತಾಮ್ರದ ಕೊಡಗಳಿಗೆ ಕಲಾಯಿ ಹಾಕ್ಕೊಡೋರು ನಾವು ಹುಡುಗರಿದ್ದಾಗ, ಆ ಒಂದು ವೃತ್ತಿ ಮಾಡೋರಿಗೆ, ವಾದ್ಯ ವೃಂದ ವೃತ್ತಿ ವಾದ್ಯಗಳನ್ನು ಮಾಡೋರಿಗೆ, ವೆಲ್ಡಿಂಗ್ ಕೆಲಸ, ಕುರಿ ಸಾಕಾಣಿಕೆ, ಇನ್ನೂ ಸಾಕಷ್ಟಿದೆ ನೋಡ್ರಿ. ಇದು ಅಲೆಮಾರಿಗಳಿಗೆ ಗುರುತಿಸುವಂಥ ಕೆಲಸ, ಅದು ಅಲ್ಲಿ ಅರವತ್ತೈದು ಆಯ್ತು. ಈಗ ನೋಡ್ರಿ ಇಲ್ಲಿ ತೊಂಬತ್ತೊಂದರವರೆಗೂ ಕೂಡ, ಇಲ್ಲಿ ನೋಡಿ ತೊಂಬತ್ತೊಂದುವರೆಗೂ ಕೂಡ ಈ ಒಂದು ಕೆಲಸವನ್ನು ಮಾಡಿದ್ದಾರೆ. ನಾನು ಈ ಎಲ್ಲ ಇದೆ ನೋಡ್ಕೊಳ್ಳಿ, ನನಗೆ ಗೊತ್ತು. ಈ ಒಂದು ಆರ್ಟಿಫಿಷಿಯಲ್ ವಸ್ತುಗಳನ್ನು ಈ ನಮ್ಮ ಹೆಣ್ಮಕ್ಳು ಮಾಡ್ತಾರಲ್ಲ, ಅದು ಬಳೆಗಳನ್ನೆಲ್ಲ ಮಾಡಿ ಡಿಸೈನ್ ಮಾಡಿ ಕಸೂತಿ ಮಾಡಿ ಅದಕ್ಕೆ ಮಾರಾಟ ಮಾಡ್ತಾರಲ್ಲ, ಅವರು ಕೂಡ ಇದಕ್ಕೆ ಒಳಪಡ್ತಾರೆ. ಅವರು ಒಟ್ಟಿಗೆ ಯಾರೇ ಇದನ್ನ ಆಡಿದ್ರು ಕೂಡ ಆ ಒಂದು ಸ್ಮಾರ್ಟ್ ಕಾರ್ಡ್ನ ಹೊಂದಿದ್ರೆ ಮಾತ್ರ ಈ ಬೆನಿಫಿಟನ್ನು ಪಡೀಲಿಕ್ಕೆ ಸಾಧ್ಯವಾಗುತ್ತೆ. ಅವರ ಸಹಾಯವಾಣಿಯನ್ನು ಕೂಡ ನಾನಿಲ್ಲಿ ಒಂದು ಐದು ಐದು ಎರಡು ಒಂದು ನಾಲ್ಕಕ್ಕೆ ನೀವು ಫೋನ್ ಮಾಡಿ ಮಾಹಿತಿಯನ್ನು ಪಡಿಬೋದು. ಈ ವಿಡಿಯೋ ನಿಮಗೆ ಸಾಕಷ್ಟು ಮಾಹಿತಿಯನ್ನು ನಾನು ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡೋದನ್ನ ಮರಿಬೇಡಿ. ಹೀಗೆ ಹೆಚ್ಚಿನ ಒಂದು ಮಾಹಿತಿ ಏನಾದರೂ ನನಗೆ ಗೊತ್ತಾದರೆ ಖಂಡಿತ ನಾನು. Thank you for watching.